ಪ್ರದೀಪ್ ಈಶ್ವರ್ ಬೆಂಬಲಿಗನ ದೌಲತ್ತಿನ ಆಡಿಯೋ ಈಗ ವೈರಲ್ ಆಗಿದೆ ವೀಕ್ಷಕರೇ. ಬಿಎಲ್ಒ ಶಿವಶಂಕರ್ ಅನ್ನೋರಿಗೆ ಕೈ ಮುಖಂಡ ಆವಾಜನ್ನ ಹಾಕಿರ್ತಕ್ಕಂಥ ಆಡಿಯೋ ಈಗ ಎಲ್ಲೆಡೆ ಹರಿದಾಡ್ತಾ ಇದೆ. ಚಿಕ್ಕಬಳ್ಳಾಪುರದ Congress ಮುಖಂಡ ನಾಗೇಶ್ ರೆಡ್ಡಿ ಬಿಎಲ್ಒಗೆ ಬೆದರಿಕೆಯನ್ನು ಹಾಕಿರುವಂಥದ್ದು. ವೋಟರ್ ಲಿಸ್ಟ್ ವಿಚಾರಕ್ಕೆ ಗಲಾಟೆ ಮಾಡಿದ್ದಾನೆ ನಾಗೇಶ್ ರೆಡ್ಡಿ. ರಾಜೀವ್ ಗೌಡನ ಬಳಿಕ ಈಗ ಅದೇ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮತ್ತೊಬ್ಬ Congress ಮುಖಂಡ ದರ್ಪವನ್ನ ಮೆರೆದಿದ್ದಾನೆ. ಶಾಸಕ ಪ್ರದೀಪ್ ಈಶ್ವರ್ ಬೆಂಬಲಿಗ ದೌಲತ್ತಿನಲ್ಲಿ ಮಾತನಾಡಿರೋದು. ಬಿಎಲ್ಒ ಬೂತ್ ಲೆವೆಲ್ ಆಫೀಸರ್ ಅಂತ ಕರಿತೀವಿ ನಾವು ಅವರನ್ನ. ಚುನಾವಣಾ ಅಧಿಕಾರಿಗಳು ಅಥವಾ ಚುನಾವಣಾ ಆಯೋಗದಿಂದ ನೇಮಕವಾಗಿರ್ತಾರೆ ಬಿಎಲ್ಒ ಅವರು. ಸೊ ಬಿಎಲ್ಒ ಶಿವಶಂಕರ್ ಅನ್ನೋರಿಗೆ ಕೈ ಮುಖಂಡ ಆವಾಜನ್ನ ಹಾಕಿದ್ದಾನೆ. ಚಿಕ್ಕಬಳ್ಳಾಪುರದ Congress ಮುಖಂಡ ನಾಗೇಶ್ ರೆಡ್ಡಿ ಬೆದರಿಸಿರ್ತಕ್ಕಂಥ ಆಡಿಯೋ ಇದು. ವೋಟರ್ ಲಿಸ್ಟ್ ವಿಚಾರಕ್ಕೆ ನಾಗೇಶ್ ರೆಡ್ಡಿ ಗಲಾಟೆ ಮಾಡಿದ್ದಾನೆ. ಅಶ್ಲೀಲ ಕೆಟ್ಟ ಮಾತುಗಳಿಂದ ಬಿಎಲ್ಒ ಶಿವಶಂಕರ್ಗೆ ನಿಂದಿಸಿರುವಂಥದ್ದು ಈ ನಾಗೇಶ್ ರೆಡ್ಡಿ. BJP ಗೆ ಸಪೋರ್ಟ್ ಮಾಡ್ತೀಯ ನೀನು ಅಂತ ಅವಹೇಳನಕಾರಿಯಾಗಿ ಮಾತನಾಡಿದ್ದಾನೆ. ಬಿಎಲ್ಒ ಶಿವಶಂಕರ್ಗೆ ಅವಾಚ್ಯವಾಗಿ ನಿಂದಿಸಿರ್ತಕ್ಕಂಥ ಆಡಿಯೋ ಆರ್ಮ್ಯಾಕ್ಸ್ಗೆ ಲಭ್ಯವಾಗಿದೆ. ಚಿಕ್ಕಬಳ್ಳಾಪುರದ ಕಾಲೇಜಿನಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಶಿಕ್ಷಕ ಶಿವಶಂಕರ್ ಅವರು ಅಂಡ್ ಬಿಎಲ್ಒ ಅವರು. BJP ಗೆ ಬಕೆಟ್ ಹಿಡಿತೀಯ ನೀನು ಅಂತ ಹಿಗ್ಗಾಮುಗ್ಗ ಬೈದಿರುವಂಥದ್ದು ನಾಗೇಶ್ ರೆಡ್ಡಿ. ನೋಡಿ, ಚಿಕ್ಕಬಳ್ಳಾಪುರದ ಶಾಸಕರಾಗಿರುವಂತಹ ಪ್ರದೀಪ್ ಈಶ್ವರ್ ಅವರ ಪಕ್ಕದಲ್ಲೇ ಕೂತ್ಕೊಂಡಿರ್ತಕ್ಕಂಥ ವ್ಯಕ್ತಿಯೇ ನಾಗೇಶ್ ರೆಡ್ಡಿ. ಪ್ರದೀಪ್ ಈಶ್ವರ್ ಅವರು ಇದೇ ನಾಗೇಶ್ ರೆಡ್ಡಿಯ ಹೆಗಲ ಮೇಲೆ ಕೈ ಹಾಕಿಕೊಂಡು ಕೂತಿರ್ತಕ್ಕಂತಹ ಬಹಳ ಆಪ್ಯಾಯಮಾನವಾಗಿರ್ತಕ್ಕಂಥ ಬಹಳ ಸನಿಹದ ಸಂಬಂಧ ಇರುವ ರೀತಿಯಾದಂಥ ಒಂದು ಫೋಟೋವನ್ನು ತಾವು ಗಮನಿಸ್ತಾ ಇದ್ದೀರಾ. ಈ ನಾಗೇಶ್ ರೆಡ್ಡಿ ಚುನಾವಣಾ ಆಯೋಗ ನೇಮಿಸಿರ್ತಕ್ಕಂತಹ ಬಿಎಲ್ಒ ಅಧಿಕಾರಿಗೆ ಬೆದರಿಸಿರುವಂಥದ್ದು, ಅವಾಚ್ಯ ಶಬ್ದಗಳಿಂದ ನಿಂದಿಸಿರ್ತಕ್ಕಂಥದ್ದು. ಆ ಆಡಿಯೋ ಆರ್ಮ್ಯಾಕ್ಸ್ಗೆ ಲಭ್ಯವಾಗಿದೆ. ಒಂದ್ಸಲ ಕೇಳಿಸ್ಕೊಂಬರೋಣ ವೀಕ್ಷಕರೇ.
ಯಾವ ರೂಲ್ಸ್ ಸರ್ ನೀವು ನಮ್ಮೂರಾಗಿಲ್ವಾ? ಯಾವ ರೂಲ್ಸ್ ಮಾತಾಡ್ತೀರಾ ಸರ್ ನೀವು?
ಆ
ಯಾವ ರೂಲ್ಸ್ ಮಾತಾಡ ನೀವು?
ರೂಲ್ಸ್ ಅಲ್ಲ, ಈಗ ಇರೋದೇನಿದೆ ಈ ತರ ಬೇಕು ಅಂತ ಕೇಳ್ತಾ ಇದ್ದೀನಿ.
ಯಾರು ಮಾತಾಡ್ಬೇಕು ಅದನ್ನ?
ನಾನೇ ಕೇಳ್ಬೇಕು.
ನಮ್ಮೂರಾಗಿದ್ದೀರ ನೀವು ಇವತ್ತಿಗೂ?
ಇಲ್ಲ,
ಮತ್ ನೀವೇನ್ ಕೇಳೋದ್ ಕ್ವಶನ್ ಅದು?
SIR ನಾನೇ ಮಾಡ್ತಾ ಇದ್ದೀನಲ್ಲ.
ಏ ನೀನ್ ಯಾವ ಕೇಳಕ್ಕೆ?
ಹಾ ಹಾ ಹಾ.
ಏ ಲೋಪ ನನ್ ಮಗನ್ ತಗೊಂಬಂದು BJP ಸಪೋರ್ಟ್ ಮತ್ತೆ ನೀನು.
ಏ, ಇದಕ್ ಬೇರೆ ಅದು ಬೇರೆ ಇದು.
ಏ ಕಂಪ್ಲೇಂಟ್ ಕೊಡ್ತೇನೆ ನೀನು ಬೆಳಗ್ಗೆ.
ಏ ನಾಗೇಶ್, ಏನ್ ಮಾತಾಡ್ತಾ ಇದೀಯ ನೀ?
ಏ ನಾನ್ ನೀನ್ BJP ಬಗ್ಗೆ ನನ್ನ ಮಗನ್ ನನ್ಗೆ ಗೊತ್ತು. ನನ್ನ ಮೇಲೆ ಇವತ್ತಿಗೆ ಎರಡು ಕೇಸ್ ಆಗಿದೆ. ನಿಂದು ಒಂದ್ ಕೇಸ್ ಆಗಿ ನಾನು ತಲೆ ಕೆಡ್ಸ್ಕೊಳಲ್ಲ. ಏನ್ ಮಾತಾಡಿ ನೀನು?
ಹ್ಮ್ ಹ್ಮ್.
ಮಾತಾಡ್ಬೇಕು ಇರ್ತದಲ್ಲಿ ಮಿಡ್ಕೊಂಡು ಮಾತಾಡು.
ಅಲ್ಲ, ನಾನ್ ಕೇಳ್ತಾ ಇರೋದೇನ್ ಹೇಳು?
ಏನ್ ಮಾತಾಡ್ತೀನಿ ನೀನು?
ಏನ್ ಕೇಳ್ತಾ ಇರೋದ್ ಹೇಳು?
ನಂದಿರೆಡ್ಡಿ ಮಕ್ಕಳು ಮಾತ್ರ ಮಾತಾಡೋರಾ?
ಏನಂತ?
ಮಿಗ್ದವ್ರು ಮಾತಾಡಿಲ್ವಾ?
ಏನಂತ?
ನಂದಿರೆಡ್ಡಿ ಮಕ್ಕಳು ಮಾತ್ರ ಓಟ್ ಡಿವೈಡ್ ಆಗತ್ತೆ, ಬೇರೆಯವ್ರು ಯಾರಿಗೂ ಆಗಲ್ಲ.
ಏ, ಎಲ್ರನ್ನೂ ಕೇಳ್ತಾ ಇದೀನಿ ನಾಗೇಶ್, ಎಲ್ರನ್ನೂ ಕೇಳ್ತಾ ಇದೀನಿ.
ಹಾ,
ಏನ್ ಮಾತಾಡ್ತಾ ಇದೀಯ ಹೇಳಿ ನೀನು?
ಸುಮ್ನೆ ರೀ ಸರ್, ನೀವು ಬಕೆಟ್ ಹಿಡಿಯಕ್ ಬರ್ತದೆ ಸರ್ BJP ಅವ್ರಿಗೆ. ನೀವು
ಅದೆಂಗ್ ಬಕೆಟ್ ಹಿಡಿತಾ ಇದೀನಿ?
ನೀನ್ BJP ಬಕೆಟ್ ಹಿಡಿಯವನೇ ನೀನು, ನಂಗೆ ಗೊತ್ತೆಲ್ಲ ವಿಚಾರ. ನಾನು ಯಾವತ್ತು ಮಾತಾಡಿ ಇವತ್ತು ಮಾತಾಡ್ತಾ ಇದ್ದೀನಿ.
ಹ್ಮ್ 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 ಸರಿ ಸರಿ.
ನೀನ್ ದೊಡ್ಡ ಬಕೆಟ್, ದೊಡ್ಡ ಬಕೆಟ್ ನೀನು.
ಅಲ್ಲ, ನೀನ್ ಸಂಬಂಧ ಇಲ್ದೇ ಇರೋ ವಿಚಾರ ಮಾತಾಡ್ತಾ.
ನನ್ನ ಸಂಬಂಧ ನನ್ನ ದೊಡ್ಡಪ್ಪ ನನ್ನ ಅಣ್ಣನ ಮಾತಾಡ್ತಾ ಇದ್ದೀನಿ.
ಹ್ಮ್, ಸರಿನಪ್ಪ, ಆಯ್ತು, ಓಕೆ.
ನಿನ್ ಕೈಲಿ ಏನಾಗುತ್ತ ಮಾಡು, ಬಕೆಟ್ ಹಿಡ ಬರಬೇಡ. ನಾನು ಯಾವ ರೂಲ್ಸ್ ಸರ್ ನೀವು ನಂಬ್ರೋಗಿಲ್ವಾ?
ಹೇಳ್ತಾ ಇದ್ದೀನಿ.
ಯಾವ ರೂಲ್ಸ್ ಮಾತಾಡ್ತೀರಾ ಸರ್ ನೀವು?
ಆ
ಯಾವ ರೂಲ್ಸ್ ಮಾತಾಡ ನೀವು?
ರೂಲ್ಸ್ ಅಲ್ಲ, ಈಗ ಇರೋದೇನಿದೆ ಈ ತರ ಬೇಕು ಅಂತ ಕೇಳ್ತಾ ಇದ್ದೀನಿ.
ಯಾರು ಮಾತಾಡ್ಬೇಕು ಅದನ್ನ?